ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಪೌರ್ಣಮಿ ಇದೆ. ಪುಷ್ಯ ಮಾಸದ ಪೌರ್ಣಮಿ ಅಂದರೆ ಅತ್ಯಂತ ಶಕ್ತಿಯುತವಾದಂಥದ್ದು. ಅದರ ಜೊತೆಗೆ ಆರುದ್ರ ನಕ್ಷತ್ರ ಸೋಮವಾರದ ಜೊತೆ ಕೂಡಿ ಬಂದಿದೆ. ಆರುದ್ರ ನಕ್ಷತ್ರ ಸೋಮವಾರ ಅಂದರೆ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಶಿವನ ಜನ್ಮ ನಕ್ಷತ್ರ ಆರುದ್ರ ನಕ್ಷತ್ರ. ಹಾಗಾಗಿ ಈ ದಿನ ಶಿವನನ್ನ ಆರಾಧನೆ ಮಾಡುವ ಮುಖಾಂತರವಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ದೀಪ ಪರಬ್ರಹ್ಮ ಸ್ವರೂಪ. ನಾವು ದೀಪಾರಾಧನೆಯನ್ನ ಮಾಡ್ಕೊಳ್ಳೋದ್ರಿಂದ ಭಕ್ತಿ ಶ್ರದ್ಧೆಯಿಂದ ಈ ದೀಪಾರಾಧನೆ ಮಾಡಿದ್ರಿ ಅಂದರೆ ಸಕಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಆರ್ಥಿಕ ಸಂಬಂಧಿತವಾಗಿ ಯಾವುದಾದ್ರೂ ಸಂಕಷ್ಟಗಳಿತ್ತು, ಕೌಟುಂಬಿಕವಾಗಿ ನೆಮ್ಮದಿಯನ್ನು ಕಳ್ಕೊಂಡಿದ್ದೀರಾ, ಕುಟುಂಬ ವರ್ಗದಲ್ಲಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ವ್ಯಾಪಾರ ವಹಿವಾಟುಗಳು ಕುಗ್ಗಿ ಹೋಗಿದೆ, ಅಥವಾ ಯಾವುದೇ ರೀತಿ ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇಲ್ಲ, ಎಲ್ಲ ರೀತಿಯ ಮಾನಸಿಕವಾಗಿ ದೈಹಿಕವಾಗಿ ನೋವನ್ನು ಉಂಡ್ತಾ ಇದ್ದೀರಾ, ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ, ಅಪಮೃತ್ಯು ದೋಷಗಳು ಕಾಡ್ತಾ ಇದೆ, ಹೀಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡುವಂಥ ಒಂದು ಅದ್ಭುತವಾದಂಥ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ದೀಪಾರಾಧನೆ ನಿಮ್ಮ ಮನಸ್ಸಿನ ಮೇಲೆ ಏನಾದರೂ ಘಾಸಿಗಳಾಗಿ ಮಾನಸಿಕವಾಗಿ ಏನಾದರೂ ನೀವು ಕಷ್ಟಗಳನ್ನು ಅನುಭವಿಸ್ತಾ ಇದ್ರೆ ಎಲ್ಲವನ್ನ ಕೂಡ ನಿವಾರಣೆ ಮಾಡುತ್ತೆ ಅಂತಹ ಒಂದು ಅದ್ಭುತವಾದಂಥ ದೀಪಾರಾಧನೆ ಸ್ನೇಹಿತರೆ. ಹಾಗಾಗಿ ಪ್ರತ್ಯೇಕವಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳನ್ನ ಕೂಡ ದೂರ ಮಾಡ್ಕೊಳ್ಳಿ. ಈ ದಿನ ಸ್ನೇಹಿತರೆ ಸಾಧ್ಯವಾದಷ್ಟು ನೀವು ಬೆಳಗ್ಗೆನೆ ಮಾಡ್ಕೊಳಕಾದ್ರೆ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲ ಕೂಡ ಈ ದೀಪಾರಾಧನೆ ಮಾಡ್ಕೊಳ್ಬೋದು. ಆದರೆ ಈ ದಿನ ಪರಮ ಪವಿತ್ರವಾದಂತಹ ಸೋಮವಾರದ ದಿನ ಆರುದ್ರ ನಕ್ಷತ್ರ, ಶಿವನ ಒಂದು ನಕ್ಷತ್ರ, ಮುಕ್ಕೋಟಿ ಶಿವಾರಾಧನೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಮುಕ್ಕೋಟಿ ಶಿವನ ಆರಾಧನೆ ಮಾಡುವಂಥದ್ದು ಅಂತಲೂ ಹೇಳಲಾಗುತ್ತೆ. ಈ ಆರುದ್ರ ನಕ್ಷತ್ರ ಸೋಮವಾರ ಬಂದಿರೋದ್ರಿಂದ ಅದ್ಭುತವಾದಂಥದ್ದು. 110 ವರ್ಷಗಳಿಗೊಮ್ಮೆ ಬರುವಂಥ ಯೋಗಕಾರಕ ದಿನ. ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರಗಳಿಂದ ನಿಮಗೆ ಸಕಲ ಅಭಿವೃದ್ಧಿಯನ್ನ ನೀವು ನೋಡ್ತೀರಾ, ಸಕಲ ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ತೀರಾ, ಶಿವನ ಅನುಗ್ರಹ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಅದ್ಭುತವಾದಂಥ ಒಂದು ಫಲಿತಾಂಶವನ್ನ ನೀವು ನೋಡ್ತೀರಾ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಶಿವನ ಒಂದು ವಿಗ್ರಹವಿರಲಿ ಅಥವಾ ಶಿವನ ಒಂದು ಫೋಟೋ ಇತ್ತು ಅಂದ್ರೆ ಅಷ್ಟೇ ಸಾಕು ಸ್ನೇಹಿತರೆ. ಶಿವನಿಗೆ ಈ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನ ನೀವು ಅನುಸರಿಸಿದ್ರೆ ಅಂದ್ರೆ ಸಾಕು, ಶಿವನ ಒಂದು ಅನುಗ್ರಹ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಶಿವನ ಫೋಟೋ ಅಥವಾ ವಿಗ್ರಹ ಇಲ್ಲ ಅಂತಂದ್ರೂ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅಕ್ಕಿಯನ್ನು ತೊಳೆದು ಒಣಗಿಸ್ಕೊಂಡು ಅದನ್ನು ನೀವು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ನೀವು ಅದರಲ್ಲಿ ಒಂದು ಶಿವಲಿಂಗವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಚಿಕ್ಕದಾದ ಒಂದು ಶಿವಲಿಂಗ ಅಂದರೆ ಒಂದು ಹೆಬ್ಬೆರಳು ಗಾತ್ರ ಇದ್ದರೆ ಸಾಕು, ತುಂಬ ದೊಡ್ಡದಾಗಿ ಮಾಡೋದಕ್ಕೆ ಹೋಗ್ಬಾರ್ದು. ಚಿಕ್ಕದಾದ ಒಂದು ಶಿವಲಿಂಗವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಶಿವಲಿಂಗವನ್ನು ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧವನ್ನು ಲೇಪಿಸಿ ಹಚ್ಚಿ ಬೊಟ್ಟನ ಹಚ್ಚಿ ಅನಂತರವಾಗಿ ಒಂದು ಬಿಲ್ವ ಪತ್ರೆಯನ್ನು ಸಮರ್ಪಣೆ ಮಾಡಿ ಅನಂತರವಾಗಿ ಹಾಲಿನಿಂದ ಅಭಿಷೇಕ ಮಾಡಿ, ಹಾಲಿನ ಜೊತೆಗೆ ಸಕ್ಕರೆಯನ್ನು ಮಿಶ್ರಣ ಮಾಡಿ ಅಭಿಷೇಕ ಮಾಡಿದರೆ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿ ಕಷ್ಟಗಳು ಕೂಡ ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳಿಂದ ನೊಂದು ಬೆಂದಿದ್ರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮಾನಸಿಕವಾಗಿ ಸ್ಥೈರ್ಯವನ್ನ ತಂದುಕೊಂತೀರಾ, ಮಾನಸಿಕವಾಗಿ ನೆಮ್ಮದಿಯನ್ನ ಕಾಣ್ತೀರಾ, ಕೌಟುಂಬಿಕವಾಗಿ ಸುಖ, ಸಂತೋಷ, ಸಮೃದ್ಧಿ ದೊರೆಯುತ್ತೆ. ಈ ಪ್ರಕಾರದಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡ್ಕೊಳ್ಳುವಂಥ ಶಿವನನ್ನ ಆರಾಧನೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹಾಲು ಮತ್ತು ಸಕ್ಕರೆಯನ್ನು ಮಿಶ್ರಣ ಮಾಡಿ ಅಭಿಷೇಕವನ್ನ ಮಾಡೋದ್ರಿಂದ ಶಿವ ಅಭಿಷೇಕ ಪ್ರಿಯ. ಶಿವನಿಗೆ ಅಭಿಷೇಕ ಮಾಡಿದರೆ ನಾವು ಇರುವಂಥ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಜಾತಕ ದೋಷ, ಪಿತೃದೋಷ, ಯಾವುದೇ ರೀತಿ ಗ್ರಹಗಳು ನಮ್ಮ ಮೇಲೆ ಪರಿಣಾಮವನ್ನು ಬೀರಿದ್ರು ಕೂಡ ಶನಿ ದೋಷವನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಅಭಿಷೇಕಕ್ಕಿದೆ ಸ್ನೇಹಿತರೆ. ನಿಮ್ಮ ಹತ್ರ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ನೀವು ಹಾಲು ಮತ್ತು ಸಕ್ಕರೆಯನ್ನು ಹಾಕೊಂಡು ನೀವು ಒಂದು ಅಭಿಷೇಕವನ್ನು ಮಾಡಿಕೊಂಡು ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ನೀವು ತಪ್ಪದೇ ಈ ಒಂದು ದೀಪಾರಾಧನೆ, ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ಭುತವಾದಂಥ ಫಲಿತಾಂಶವನ್ನು ನೋಡ್ತೀರಾ. ಜೀವನದಲ್ಲಿ ಇದುವರೆಗೆ ನೀವು ಪಟ್ಟಂಥ ಸಕಲ ಸಂಕಷ್ಟಗಳು ಕೂಡ ನಿವಾರಣೆ ಮಾಡುವಂಥ ಅದ್ಭುತವಾದಂಥ ಒಂದು ದೀಪಾರಾಧನೆ. ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ, ಶಿವನ ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ನಾವು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ವೀಳ್ಯದೆಲೆ ಬೇಕಾಗುತ್ತೆ. ಒಂದು ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಜೋಡಿ ವೀಳ್ಯದೆಲೆಯನ್ನು ತೆಗೆದುಕೊಂಡು ಒಂದು ಎಲೆ ಮೇಲೆ ಒಂದು ಎಲೆಯನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನಿಟ್ಟು ಅದರ ಮೇಲೆ ಸ್ವಸ್ತಿಕ್ ಚಿತ್ರವನ್ನು ನೀವು ಬರಿಬೇಕಾಗುತ್ತೆ. ಸ್ವಸ್ತಿಕ್ ಅರಿಶಿಣ ಕುಂಕುಮವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಸ್ವಸ್ತಿಕ್ ಅರಿಶಿಣದಿಂದ ಸ್ವಸ್ತಿಕನ್ನು ಬರೆದು ಅದರ ಮೇಲೆ ಸ್ವಲ್ಪ ನೀವು ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ನೀವು ಸಕ್ಕರೆಯನ್ನು ಹಾಕೋಬೇಕಾಗುತ್ತೆ. ಸಕ್ಕರೆ ಮನಕಾರಕ, ಚಂದ್ರನಿಗೆ ಪ್ರೀತಿಕರವಾದಂಥದ್ದು. ಪೌರ್ಣಮಿ ಆಗಿರೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ, ಶಿವನ ಅನುಗ್ರಹ ಕೂಡ ಸಿಗುತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ದೀಪಾರಾಧನೆ ನೀವು ಮಾಡ್ಕೊಳ್ಳಿ. ಅನಂತರವಾಗಿ ಅದರ ಮೇಲೆ ನೀವು ಒಂದು ಮಣ್ಣಿನ ದೀಪವನ್ನು ಇಟ್ಕೊಳ್ಳಿ. ಮಣ್ಣಿನ ದೀಪಕ್ಕೂ ಕೂಡ ಸ್ವಲ್ಪ ಅರಿಶಿಣವನ್ನು ಲೇಪಿಸಿ ಅರಿಶಿಣ ಕುಂಕುಮ ಬೊಟ್ಟುಗಳನ್ನು ಇಡಿ ಅನಂತರವಾಗಿ ಎರಡು ಬತ್ತಿಗಳನ್ನು ಹಾಕೋಬೇಕಾಗುತ್ತೆ ಸ್ನೇಹಿತರೆ. ಎರಡು ಬತ್ತಿಗಳನ್ನು ನೀವು ಜೋಡಿಯಾಗಿ ಎರಡು ಬತ್ತಿಗಳನ್ನು ಹಾಕ್ಕೊಂಡು ಆ ಒಂದು ದೀಪವನ್ನು ನೀವು ಬೆಳಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಆ ದೀಪವನ್ನು ಬೆಳಗಿಸುವಂಥ ಸಂದರ್ಭದಲ್ಲಿ ಈ ತಂತ್ರವನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆ ಮಾಡ್ಕೊಳ್ಬೇಕು. ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂದಾಗ ನಿಮಗೆ ಸಂಕಲ್ಪ ಇಲ್ಲದೆ ನೀವು ಮಾಡಿದರೆ ಅದು ನಿಮಗೆ ಪರಿಪೂರ್ಣವಾದ ಫಲವನ್ನು ನೀಡೋದಿಲ್ಲ. ಹಾಗಾಗಿ ಸಂಕಲ್ಪಪೂರ್ವಕವಾಗಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನೀವು ಪಡಿತೀರಾ. ನೀವು ಬೇಡ್ಕೊಂಡಂತಹ ಕಾರ್ಯ ಶೀಘ್ರವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಹಾಗಾಗಿ ಸಂಕಲ್ಪವನ್ನು ಮಾಡಿಕೊಂಡು ಈ ದೀಪಾರಾಧನೆ ಮಾಡ್ಕೊಳ್ಳಿ. ದೀಪಾರಾಧನೆ ಮಾಡಿಕೊಂಡ ನಂತರ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ. ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎಂಬ ಒಂದು ಮಂತ್ರವನ್ನು 21 ಬಾರಿ ನೀವು ಪಠಿಸ್ಬೇಕಾಗುತ್ತೆ. ಹಾಗೆ ಲಕ್ಷ್ಮಿ ಅನುಗ್ರಹಕ್ಕಾಗಿ ಸ್ನೇಹಿತರೆ ನೀವು ಲಕ್ಷ್ಮಿ ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಳ್ಳಿ. ಲಕ್ಷ್ಮಿ ಅನುಗ್ರಹ ಪೌರ್ಣಮಿ ಅಂದರೆ ಲಕ್ಷ್ಮಿಗೂ ಕೂಡ ಅತ್ಯಂತ ಪ್ರೀತಿಕರವಾದಂಥದ್ದು. ಪೌರ್ಣಮಿ ದಿನ ಲಕ್ಷ್ಮಿ ಅನುಗ್ರಹವನ್ನು ಕೂಡ ನೀವು ಸುಲಭವಾಗಿ ಪಡ್ಕೊಳ್ಬೋದು. ಹಾಗಾಗಿ ಲಕ್ಷ್ಮಿ ಅಷ್ಟೋತ್ತರವನ್ನು ಕೂಡ ನೀವು ಪಠಿಸ್ಬೋದು. ಹಾಗೆ ದೀಪವನ್ನು ದೀಪಾರಾಧನೆ ಮಾಡಿದ ನಂತರವಾಗಿ ಅನಂತರವಾಗಿ ದೀಪಕ್ಕೂ ಕೂಡ ಒಂದು ಪುಷ್ಪವನ್ನು ನೀವು ಇಡಿ. ಒಂದು ಕೆಂಪು ವರ್ಣದ ಅಥವಾ ಹಳದಿ ಬಣ್ಣದ ಪುಷ್ಪ ಎರಡನ್ನ ಕೂಡ ನೀವು ಸೇರಿಸಿ ಇಡ್ಬೋದು. ಪುಷ್ಪವನ್ನು ಇಟ್ಟು ಅದರೊಳಗಡೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಧೂಪ ದೀಪವನ್ನು ಮಾಡಿ ಕೊನೆಯದಾಗಿ ಶಿವನಿಗೆ ಒಂದು ಆರತಿಯನ್ನು ಮಾಡಿ, ಒಂದು ಕರ್ಪೂರದಿಂದ ಆರತಿಯನ್ನು ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಹತ್ತಿರದಲ್ಲಿ ಏನಾದರೂ ಶಿವಾಲಯ ಇತ್ತು ಅಂದರೆ ಬೆಳಗ್ಗೆ ಈ ಪೂಜೆಯನ್ನು ಮುಗಿಸ್ಕೊಳ್ಳಿ. ಸಾಧ್ಯವಾದಷ್ಟು 9 ಗಂಟೆ ಒಳಗಡೆ ಈ ದೀಪಾರಾಧನೆ ಮಾಡ್ಕೊಳ್ಳಿ. ಇಲ್ಲ ಸಾಯಂಕಾಲ ಕೂಡ ಈ ಪ್ರತ್ಯೇಕವಾದಂಥ ದೀಪಾರಾಧನೆ ಮಾಡ್ಕೊಳ್ಬೋದು. ಸಾಯಂಕಾಲ ಕೂಡ ನೀವು ಈ ಒಂದು ಅಭಿಷೇಕವನ್ನು ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಹತ್ತಿರದಲ್ಲಿ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇಲ್ಲ, ಈ ಪ್ರಕಾರದಲ್ಲಿ ನಾನು ಒಂದು ಅಭಿಷೇಕವನ್ನು ಮಾಡೋದಕ್ಕಾಗಲ್ಲ ಅಂದರೆ ಶಿವಾಲಯಕ್ಕೆ ಹೋಗ್ಬಿಟ್ಟು ಅಲ್ಲೂ ಕೂಡ ನೀವು ಶೀಘ್ರವಾಗಿ ಶಿವಾಲಯಕ್ಕೆ ಹೋಗಿ ಅಲ್ಲೂ ಕೂಡ ನೀವು ಅಭಿಷೇಕವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ನೀವು ಮಾಡಿ ಶಿವಾಲಯದ ಆವರಣದಲ್ಲಿ ಕೂತ್ಕೊಂಡು ಕೂಡ ನೀವು ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಜಪಿಸಿದ್ರೆ ಸಾಕು. ಒಂದು 108 ಬಾರಿನೋ 21 ಬಾರಿನೋ ನೀವು ಜಪಿಸಿದ್ರು ಕೂಡ ಖಂಡಿತ ಶಿವನ ಅನುಗ್ರಹ ನಿಮಗೆ ಸಿಗುತ್ತೆ. ಹಾಗೆಯೇ ಈ ದಿನ ಶಿವಾಲಯಕ್ಕೆ ಕೂಡ ಹೋಗಿ ನೀವು ಪ್ರದಕ್ಷಿಣೆ ಹಾಕೋದ್ರಿಂದನೂ ಕೂಡ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಇನ್ನು ಗ್ರಹಗಳ ಸಂಬಂಧಿತವಾಗಿ ತೊಂದರೆಗಳಾಗ್ತದೆ, ಶನಿ ದೋಷಗಳಾಗಿದೆ, ಗ್ರಹಗತ ರಾಹುಕೇತು ದೋಷಗಳಾಗಿದೆ, ಕಷ್ಟಗಳಾಗ್ತದೆ, ಯಾವುದ್ರಲ್ಲೂ ಕೂಡ ಒಂದು ಏಳಿಗೆ ಇಲ್ಲ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಎಲ್ಲ ತೊಂದರೆಗಳಾಗ್ತಾ ಇದೆ ಅಂದರೆ ಗ್ರಹಗತಿಗಳ ಸಮಸ್ಯೆಗಳು ಕೂಡ ಇರುತ್ತೆ. ಯಾಕಂದರೆ ಗ್ರಹಗಳ ಸಂಚಾರದಲ್ಲಾಗುವಂಥ ತೊಂದರೆಗಳಿಂದನೂ ಕೂಡ ನಿಮಗೆ ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಹಾಗಾಗಿ ಶಿವಾಲಯದ ಆವರಣದಲ್ಲಿರುವಂತಹ ನವಗ್ರಹಗಳೇನಿರುತ್ತೆ, ಶಿವಾಲಯದ ಆವರಣದಲ್ಲಿರುವಂತಹ ನವಗ್ರಹಗಳನ್ನು 9 ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. 9 ಪ್ರದಕ್ಷಿಣೆ ಹಾಕುವಂಥ ಸಂದರ್ಭದಲ್ಲೂ ಕೂಡ ಓಂ ಸೂರ್ಯ ಚಂದ್ರ ಮಂಗಳ ಬುಧ ಗುರು ಶುಕ್ರ ಶನಿ ರಾಹು ಕೇತುವೆ ನಮಃ ಅಂತ ಹೇಳ್ಬಿಟ್ಟು 9 ನವಗ್ರಹಗಳ ಹೆಸರನ್ನ ಹೇಳ್ಕೊಂಡು ನೀವು ಈ ಪ್ರಕಾರದಲ್ಲಿ ಹೇಳ್ಕೊಂಡು ನೀವು ನವಗ್ರಹವನ್ನ ಪ್ರದಕ್ಷಿಣೆ 9 ಪ್ರದಕ್ಷಿಣೆ ಹಾಕೊಂಡ್ರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಧನುರ್ಮಾಸ ಕೂಡ ಇದೆ, ಪುಷ್ಯ ನಕ್ಷತ್ರ ಕೂಡ, ಪುಷ್ಯ ಮಾಸದಲ್ಲಿ ಬರುವ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಪುಷ್ಯ ಪೌರ್ಣಮಿಗೆ ಅಂತ ಒಂದು ಶಕ್ತಿ ಇದೆ. ಹಾಗಾಗಿ ಶನಿಯ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಯಾಕಂದ್ರೆ ಪುಷ್ಯ ಮಾಸ ಅಂದ್ರೆ ಶನಿದೇವರಿಗೆ ಪ್ರತೀಕವಾದಂಥ ಮಾಸ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಈ ದಿನ ಆರಾಧನೆ ಮಾಡ್ಕೊಂಡ್ರಿ ಅಂದ್ರೆ ಶನಿದೇವ ಕೂಡ ಸಂತೃಪ್ತನಾಗ್ತಾನೆ, ಶಿವನು ಕೂಡ ಸಂತೃಪ್ತನಾಗ್ತಾನೆ, ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ, ಎಲ್ಲವೂ ಕೂಡ ನಿಮಗೆ ಶುಭಪ್ರದಾಯಕವಾಗುತ್ತೆ. ಜೀವನದಲ್ಲಿ ಯಾವುದೇ ರೀತಿ ಸಂಕಷ್ಟಗಳು ಇರೋದಿಲ್ಲ. ಹೀಗೆ ಅನಂತರವಾಗಿ ಮನೆಯಲ್ಲಿ ಇಟ್ಟಿರುವಂಥ ದೀಪ ಏನಿದೆ ನೋಡಿ, ಅದೆಲ್ಲ ಸಂಪೂರ್ಣವಾಗಿ ಆರಿದ ನಂತರ ಆ ಸಕ್ಕರೆಯನ್ನು ನೀವು ಹಸಿರು ಗಿಡದಲ್ಲಿ ಹಾಕಿ, ಆ ವಿಳೆದೆಲೆಯನ್ನು ಹಸಿರು ಗಿಡದಲ್ಲಿ ಹಾಕಿ ಬಿಟ್ಟರೆ ಆಗೋಯ್ತು. ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಸಕಲ ಸಂಕಷ್ಟ ದೋಷಗಳು, ಗ್ರಹ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಅದ್ಭುತವಾದಂಥ ದೀಪಾರಾಧನೆ ಪೌರ್ಣಮಿ ದಿನ ಮಾಡ್ಕೊಳ್ಳಿ. ಪೌರ್ಣಮಿ ವಿಶೇಷವಾಗಿ ಶಕ್ತಿಯುತವಾದಂಥದ್ದು, ಆರುದ್ರ ನಕ್ಷತ್ರದ ಜೊತೆಗೆ ಕೂಡಿ ಬಂದಿರುವಂಥ ಸೋಮವಾರದ ಪೌರ್ಣಮಿ ಮುಕ್ಕೋಟಿ ಶಿವನ ಒಂದು ಆರಾಧನೆ ಮಾಡುವ ಮುಖಾಂತರವಾಗಿ ನಿಮ್ಮ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.